Hi friends, good morning. ಇದು ಆಶಾ ಕ್ರಿಯೇಷನ್ಸ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟ್ ಗಂಟ ನೋಡಿ, ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ಮನೆ ಮುಂದೆನೇ ಹಾಕ್ಕೊಂಡಿರೋಂಥದ್ದು ಪಡವಲಕಾಯಿ ಅಂತೀರಿ ನಾವು. ಬೇರೆ ಕಡೆ ಎಲ್ಲ ಏನಂತಾರೆ ಅದು ಗೊತ್ತಿಲ್ಲ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟಲ್ಲಿ ಕಳಿಸಿ. ನೋಡಿ ಎಷ್ಟು ಉದ್ದ ಇದೆ, ನನಗೆ ಮುಕ್ಕಾಲು ಭಾಗ ಬರುತ್ತೆ ಅಷ್ಟು ಉದ್ದ ಇದೆ ಇದು. ಇದು ನಾಟಿ ಪಡವಲಕಾಯಿ ಅಂತಾರೆ. ಸೀಡ್ಸ್ ಎಲ್ಲ ಸಿಗುತ್ತೆ. ಅದು ಒಂದೊಂದು ಗೇಣು ಇರುತ್ತೆ. ಇದರಲ್ಲಿ ಒಂದು ನಾಲ್ಕು ಕಾಯಿ ಆಗುತ್ತೆ ಅನ್ನೋದು. ಇದರಲ್ಲಿ ಒಂದು ಎರಡು ಎರಡು ಪಾರ್ಟ್, ನಾಲ್ಕು ಪಾರ್ಟ್ ಮಾಡಿದ್ರೆ ಅಷ್ಟುದ್ದ ಸಿಗುತ್ತೆ. ಇಷ್ಟಿಷ್ಟುದ್ದ ಒಂದೊಂದು ಸಿಗುತ್ತೆ. ನೋಡಿ, ಬೀಜನೇ ಇಲ್ಲ ಸ್ಟಾರ್ಟಿಂಗಲ್ಲೆಲ್ಲ. ಇನ್ನು ಎಳೆದೇನೆ, ಬಲ್ತೇನು ಹೋಗಿಲ್ಲ, ಎಳೆಕಾಯಿನೇ ಅಷ್ಟು ಉದ್ದ ಇದೆ. ಒಂದೆರಡು ಗಿಡ ಹಾಕಿದ್ರಿ, ಅದರಲ್ಲಿ ಒಂದು ಹೊರ್ಟೋಯ್ತು, ಒಂದು ಬಿಟ್ಟಿದೆ. ಮಳೆ ಬೀಳೋವಾಗೆಲ್ಲ ಇದು ಬಿಡಲ್ಲ ಅನಿಸುತ್ತೆ, ಬೇಗ ಎಲ್ಲ ಕಸ್ಕೊಂಬಿಡೋದು ಕಾಯೆಲ್ಲ. ಒಂಥರ ಯೆಲ್ಲೋ ಕಲರಾಗಿ ಉದುರೋಗ್ಬಿಡೋದು ಅದೇನೇ. ಇವಾಗ ಮಳೆ ಇಲ್ದಿರ ಸ್ವಲ್ಪ ಬೇಸಿಗೆ ಥರ ಇದೆಯಲ್ವ, ಒಣಗಲ್ ಥರ, ತುಂಬ ಬಿಸಿಲಿದೆಯಲ್ಲ, ಹಂಗಾಗಿ ಇವಾಗ ಬಿಡ್ತಾಯಿದೆ. ತುಂಬ ಬಿಡ್ತು, ಒಂದು ಹದಿನೈದು ಇಪ್ಪತ್ತು ಕಾಯೇ ಬಿಡ್ತು. ನಾನು ಅವಾಗೆಲ್ಲ ಫೋಟೋ ತೆಕ್ಕೊಳಕ್ಕಾಗಿಲ್ಲ. ಇನ್ನೂ ಸಣ್ಣ ಸಣ್ಣದೆಲ್ಲ ಇದೆ, ಅದು ದೊಡ್ಡದಾದರೆ ನನ್ನ ಗಾರ್ಡನ್ ವಿಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ ಫೋಟೋ ತೆಗೆದು. ಇದು ಎರಡು ಒಂದೇ ಸಮಕ್ಕಿತ್ತು, ಎರಡು ಒಂದೇ ಲೆಂತಲ್ಲಿ ದೊಡ್ಡದಿತ್ತು. ಹಾಗಾಗಿ ಒಂದು ಕಿತ್ಕೊಂಡು ಅಮ್ಮ ಮನೆಗೆ ಕಳಿಸಿದ್ರಿ. ನಿನ್ನೆ ನಾವೇ ಊರಿಗೆ ಹೋಗಿದ್ರಿ, ಅವಾಗ ತಗೊಂಡೋದ್ರಿ ಅಮ್ಮ ಮನೆಗೊಂದು, ನಾನೊಂದು ಮಾಡ್ತಾಯಿದ್ದೀನಿ. ಬೆಳೆದೂ ಪಡವಲಕಾಯಿ ಕೂಟ್ ಮಾಡೇ ಇರಲಿಲ್ಲ ನಾನು ಎಂದೂ. ಅಂದರೆ ಮುಂಚೆ ಎಲ್ಲ ಮಾಡ್ತಾಯಿದ್ದೆ, ಮಾಡ್ತೀರಿ ಕೊಂಡ್ಕೊಂಬಂದಾದ್ರೂ. ನಮ್ಮ ಗಿಡದಲ್ಲಿ ಬೆಳೆದಿದ್ದು ಇವಾಗ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ ನಾನೇ ಕಿತ್ಕೊಂಡು. ಹಬ್ಬಕ್ಕೆಲ್ಲ ನೆಂಟರು ಬಂದಿದ್ದರು, ಹೆಣ್ಮಕ್ಳು ಹಬ್ಬಕ್ಕೆ ಬಂದಿದ್ದರು, ಗೌರಿ ಹಬ್ಬಕ್ಕೆ. ಅವರೆಲ್ಲ ಒಂದೊಂದು ತೊಗೊಂಡೋಗಿದ್ದರು. ಇದು ನಾನು ಮಾಡ್ತಾಯಿದ್ದೀನಿ ಪಡವಲಕಾಯಿ ಕೂಟ್ ಮಾಡಿ ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಮಧ್ಯದ್ರಲ್ಲಿ ಮಾತ್ರ ಬೀಜ ಇತ್ತು ಸ್ವಲ್ಪ. ಬೀಜ ಇದ್ದರೆ ಒಳಗಡೆ ಅದೆಲ್ಲ ತೆಕ್ಕೊಂಬಿಡ್ತೀರಿ, ಬೀಜ ಇಲ್ಲ ಅಂದರೆ ಏನು ಪರವಾಗಿಲ್ಲ, ಹಾಗೆ ಹಾಕ್ಬೋದು. ಎಳೆ ಬೀಜ ಇದ್ದರೂ ಓಕೆ, ಏನಾಗಲ್ಲ. ಸ್ವಲ್ಪ ದಪ್ಪ ಇದ್ದರೆ ಬೀಜ ಅದು ಕರುಮ್ ಕರುಮ್ ಅಂತಿರುತ್ತೆ ಅಂತ ತೆಗ್ದಾಕ್ಬಿಡ್ತೀರಿ. ನಾನು ಮುಕ್ಕಾಲು ಭಾಗ ಹಾಕಿದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಹಾಕಿದ್ದೀನಿ, ಇನ್ನೂ ಒಂದು ಫಾರ್ಟಿ ಪರ್ಸೆಂಟ್ ಕಾಯಿ ಒಂದಿಷ್ಟುದ್ದ ಹಾಗೆ ಮಡಗಿದ್ದೀನಿ, ಜಾಸ್ತಿ ಆಗುತ್ತೆ ಅಂತ. ಮಕ್ಕಳಿಗೆಲ್ಲ ಏನು ಟಿಫನ್ ಕೊಡೋಂಗಿಲ್ವಲ್ಲ, ಹಾಗಾಗಿ ನಾವು ಮೂರು ಜನ ಮಾತ್ರ, ನಾನು, ನಮ್ಮ ಯಜಮಾನ್ರು, ನಮ್ಮ ಅತ್ತೆ.
ಮೂರು ಜನಕ್ಕೇ. ಸ್ವಲ್ಪ ಮಿಕ್ಕೇ ಇರುತ್ತೆ ಅದು, ಸಾಯಂಕಾಲ ಮಕ್ಕಳು ಬಂದು ಇಷ್ಟ ಆದರೆ ತಿಂತಾರೆ. ಇನ್ನು ರಾತ್ರಿಗೆ ಬೇರೆ ಸಾಂಬಾರು ಮಾಡಲೇಬೇಕಲ್ವ, ಹಾಗಾಗಿ ಟಿಫನ್ನಿಗೆ ಮಾತ್ರ ಅಂಥೇಳಿ ಹಾಕಿದ್ದು. ಇನ್ನೊಂದು ದಿನ ಹಾಲು ಸಾರು ಮಾಡ್ಬೋದು, ಅಷ್ಟು ಮಡಗಿದ್ದೀನಿ. ಅದು ಒಳಗಡೆ ಮಧ್ಯದ ಪಾಟಲ್ಲಿ ಮಾತ್ರ ಸ್ವಲ್ಪ ಬೀಜ ಇತ್ತು, ತೆಗೆದಿದ್ದೀನಿ. ಕಾಯೆಲ್ಲ ಎಳೆದಿದೆ. ಇದು ಮುಟ್ಟೋಕ್ಕೆಲ್ಲ ಒಂಥರ ಸ್ಮೆಲ್ ಅನಿಸುತ್ತೆ ಪಡವಲಕಾಯಿ. ಈ ಸ್ಮೆಲ್ ನೋಡಿದ್ರೇ ಅಯ್ಯೋ ತಿನ್ನೋದು ಬೇಡಪ್ಪ ಅನಿಸುತ್ತೆ. ಬಟ್ ಅದು ನೀರಲ್ಲಿ ಹಾಕಿ ತೊಳೆದ್ರೆ ಹೊರ್ಟೋಗ್ಬಿಡುತ್ತೆ, ಸ್ಮೆಲ್ಲೆಲ್ಲ ಏನಿರಲ್ಲ. ಸ್ವಲ್ಪ ಹೊತ್ತು ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಬಿಟ್ರೆ ಒಂದು ಐದು ನಿಮಿಷ ನಾವು ಕಟ್ ಮಾಡಿ ಒಗ್ಗರಣೆ ಎಲ್ಲ ಹಾಕೋಷ್ಟ್ರಲ್ಲಿ ಅದು ವೈಟ್ ವೈಟಿಗೆಲ್ಲ ಬಿಟ್ಕೊಂಡು ಹೊರ್ಟೋಗಿರುತ್ತೆ. ತೊಳೆದ ಮೇಲೆ ನೋಡಿ, ನಾನು ಕುಕ್ಕರ್ಗೆ ಹಾಕಬೇಕಾದ್ರೆ ಅದು ವೈಟ್ಗಿರೋ ಪಾರ್ಟ್ ಒಂದೂ ಇರೋಲ್ಲ, ಗ್ರೀನ್ ಕಲರ್ ಇರುತ್ತೆ. ಸ್ಮೆಲ್ಲೇನಿರಲ್ಲ. ಮಾಡಿದಾಗ ಅದು ಕುಕ್ಕರ್ ಕೂಗಬೇಕಾದ್ರೆ ಅದು ಇನ್ನೊಂದು ಥರ ಸ್ಮೆಲ್ ಬರುತ್ತೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಕೂಟ್ ಸ್ಮೆಲ್ ನಂಗೆ ತುಂಬ ಇಷ್ಟ, ಮನೆಯಲ್ಲೂ ಇಷ್ಟಪಡ್ತಾರೆ ಕೂಟು. ಹಾಗಾಗಿ ಮಾಡೇ ಇರಲಿಲ್ಲ ಅಂಥೇಳಿ ಮಾಡ್ತಾಯಿದ್ದೀನಿ ಇವತ್ತು. ಇನ್ನೂ ತುಂಬ ಪೀಚ್ಗಳು ಬಿಟ್ಟಿದೆ, ಇನ್ನೂ ಒಂದು ಐದಾರು ಪೀಚ್ ಬಿಟ್ಟಿದೆ ಇವಾಗ. ಇನ್ನು ಅದು ದೊಡ್ಡದಾಗೋಕ್ಕೆ ಒಂದು ಫಿಫ್ಟೀನ್ ಡೇಸ್ ಬೇಕು, ಅಷ್ಟು ಬೇಗ ಅದು ದೊಡ್ಡದಾಗಲ್ಲ. ನಾವು ತೋಟದಲ್ಲಿ, ಹೊಲದಲ್ಲಿ, ತೋಟದಲ್ಲಿ, ಇಲ್ಲಿ ಎಲ್ಲ ಮನೆ ಮುಂದೆ ಎಲ್ಲ ಸ್ವಲ್ಪ ಆದಷ್ಟು ನಾವೇ ಬೆಳ್ಕೊಳ್ತೀರಿ ತರಕಾರಿಗಳನ್ನೆಲ್ಲ. ಎಷ್ಟಾಗುತ್ತೋ ಅಷ್ಟು ಹಾಕ್ತಾಯಿರ್ತಾರೆ ನಮ್ಮ ಅತ್ತೆ, ಸುಮ್ಮನೆ ಇರಲ್ಲ. ಎಲ್ಲ ಥರದ ಬೀಜಗಳು ಹಾಕ್ತಾಯಿರ್ತಾರೆ. ನಮ್ಮ ಕೋಳಿಗಳು ತಿನ್ಕೊಂಡಿಲ್ಲ ಅಂದರೆ ಬರುತ್ತೆ, ಕೋಳಿ ಬಂದು ತಿನ್ಕೊಂಡ್ರೆ ಏನೂ ಇರಲ್ಲ. ಕೋಳಿಗಳು ಇದೆ ನಮ್ಮದು, ಒಂದು ಐದು ಕೋಳಿ ಏನೋ ಇದೆ. ಅದು ಬಿಟ್ಟಾಗ ಮನೆ ಮುಂದೆ ಒಂದು ಎಲ್ ಶೇಪಲ್ಲಿ ಮಣ್ಣಿದೆ ಅಷ್ಟೇ. ಪಾಟಲ್ಲೆಲ್ಲ ಹಾಕಿದ್ರೆ ತರಕಾರಿ ಅಷ್ಟು ಬರಲ್ಲ ಅಂದ್ಕೊತೀನಿ. ಏನೋ ಹೂ ಗಿಡ, ಸಣ್ಣದು ಶೋ ಪ್ಲ್ಯಾಂಟ್ ಅಂಥದ್ದು ಹೂವಿನ ಗಿಡಗಳು ಹಾಕೋಬೋದು. ತರಕಾರಿ ಎಲ್ಲ ಅಷ್ಟು ಬಿಡಲ್ಲ. ಮೆಣಸಿನ್ಕಾಯಿ ಅಂತ ಸಣ್ಣದು ಬಿಡುತ್ತೆ. ಮೆಣ್ಸಿನ ಗಿಡ ನಾನು ಹಾಕಿದ್ದೀನಿ ಪಾಟಲ್ಲಿ, ಬರುತ್ತೆ, ಸೊಪ್ಪು ಬರುತ್ತೆ. ಈ ಥರ ಕಾಯಿಗಳೆಲ್ಲ ಬರಲ್ಲ. ಇದು ಮಣ್ಣಲ್ಲಿ ಹಾಕಿರೋದು ನೋಡಿ. ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಇವಾಗ ಪಡವಲಕಾಯಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಅರ್ಧ ಟೊಮೆಟೊ ಹಾಕಿದ್ದೀನಿ, ಇನ್ನು ಅರ್ಧ ರುಬ್ಬಕ್ಕೆ ಹಾಕಿದ್ದೀನಿ. ರುಬ್ಬಕ್ಕೆ ಹಾಕಿದ್ದು ವೀಡಿಯೋ ಮಿಸ್ ಆಗಿಬಿಟ್ಟಿದೆ, ಅದು ವೀಡಿಯೋ ಆಗೇ ಇಲ್ಲ. ಫೋನ್ ಬಂತು ರಿಸೀವ್ ಮಾಡಿದೆ, ಅವಾಗ ಅದು ಮಿಸ್ ಆಗಿದೆ, ಆಫ್ ಆಗಿತ್ತೇನೋ ಬಂದಿಲ್ಲ. ನೋಡಿ, ಒಂದು ಈರುಳ್ಳಿ ಇದಕ್ಕೆ ಹಾಕಿದ್ದೀನಿ, ಒಂದು ರುಬ್ಬಕ್ಕೆ ಹಾಕಿದ್ದೀನಿ, ಅರ್ಧ ಟೊಮೆಟೊ ರುಬ್ಬಕ್ಕೆ ಹಾಕಿದ್ದೀನಿ, ಇನ್ನು ಅರ್ಧ ಬೇಯ್ಸೋಕೆ ಹಾಕಿದ್ದೀನಿ. ನೋಡಿ ಇವಾಗ ನೋಡಿ, ತೊಳೆದ ಮೇಲೆ ಅದು ಅಷ್ಟು ವೈಟ್ಗಿರೋದು ಅಷ್ಟೊಂದು ಇರೋಲ್ಲ, ಗ್ರೀನ್ ಕಲರೇ ಇರುತ್ತೆ ಜಾಸ್ತಿ. ವೈಟ್ ವೈಟ್ಗಿರೋದೆಲ್ಲ ಹೊರ್ಟೋಗ್ಬಿಡುತ್ತೆ ನೋಡಿ. ಲೈನ್ ಲೈನ್ಸ್ ಥರ ಎಲ್ಲ ಬಿಟ್ಕೊಂಡಿರುತ್ತೆ. ಅದು ವೈಟ್ಗಿರೋದೆಲ್ಲ ಹೊರ್ಟೋಗ್ಬಿಡುತ್ತೆ, ತೊಳೆದ್ಮೇಲೆ ಚೆನ್ನಾಗಿರುತ್ತೆ.
ಒಂದು ಹಿಡಿ ಆಗೋಷ್ಟು ಕಡಲೆಬೇಳೆ ನೆನೆಸ್ಕೊಂಡಿದ್ದೆ. ಜಾಸ್ತಿ ಹಾಕಿದ್ರೂ ಬರೀ ಕಡಲೆಬೇಳೆನೇ ಇರುತ್ತಲ್ವ, ಅದಕ್ಕೆ ಸಾಕು ಅಂತ ಒಂದು ಹಿಡಿ ಹಾಕಿದ್ದೀನಿ ಅಷ್ಟೇ. ಹಿಡಿ ಹಾಕಿ ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ರುಬ್ಬೋದಕ್ಕೆ ಒಂದು ಈರುಳ್ಳಿ, ಒಂದು ಅರ್ಧ ಟೊಮೆಟೊ, ಮೆಣಸಿನ್ಕಾಯಿ ನಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು, ಒಂಚೂರು ಶುಂಠಿ, ಒಂಚೂರು ಬೆಳ್ಳುಳ್ಳಿ, ಚೂರು ಚಕ್ಕೆ ಲವಂಗ ಪೌಡರು, ಸ್ವಲ್ಪ ಮಸಾಲೆ ಪುಡಿ, ಒಂದು ಅರ್ಧ ಸ್ಪೂನ್ ಮಸಾಲೆ ಪುಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಪಪ್ಪು ಇಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡು ತೀರಾ ಜಾಸ್ತಿ ನೀರು ಮಾಡಬಾರ್ದು, ಗಟ್ಟಿಗೂ ಇರಬಾರ್ದು, ತಳ ಅಂಟಬಾರ್ದಲ್ಲ, ಹಾಗಾಗಿ ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಇಷ್ಟಿರುವಾಗ ಸ್ವಲ್ಪ ಉಪ್ಪು ಹಾಕಿ ಕ್ಲೋಸ್ ಮಾಡಿದ್ದೀನಿ. ಸ್ವಲ್ಪ ನೀರು ತಳ ಅಂಟುಬಿಡುತ್ತೆ, ಅದು ಸ್ಟೀಲ್ ಕುಕ್ಕರ್ ಅಂತೇಳಿ ಸ್ವಲ್ಪ ಹಾಕಿದ್ದೀನಿ. ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಕೂಗಿದ್ರೂ ಅದು ಜಾಸ್ತಿ ಇದಾಗ್ಬಿಡುತ್ತೆ. ಒಂದು ವಿಜಿಲ್ ಪ್ರೆಷರ್ ಬತ್ತಿದಂಗೆ ಆಫ್ ಮಾಡಿದ್ದೀನಿ. ನಾವು ಮನೆಯಲ್ಲೇ ಬೆಳೆದ್ರೆ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ಕೊಂಡ್ಕೊಂಬಂದಿರಿದ್ರೆ ಅವ್ರು ಕೊಂಡ್ಕೊಂಬಂದಿರೋದು ಎಷ್ಟು ದಿವಸ ಆಗಿರುತ್ತೋ ಅವ್ರು ತೊಗೊಂಬಂದು ಇಲ್ಲಿ ಮಾರಿ ಒಂದು ತ್ರೀ ಫೋರ್ ಡೇಸ್ ಅಂತೂ ಬೇಕು ಅದು ನಮ್ಮ ಕೈಗೆ ಸಿಗೋದಕ್ಕೆ. ಅವ್ರು ಕಿತ್ಕೊಂಬಂದು ಹಾಕಿ ನೆಕ್ಸ್ಟ್ ಡೇ ನಮಗೆ ಬಂದು ನಾವು ಅದನ್ನು ಮಾಡೋದು ಇನ್ನು ನೆಕ್ಸ್ಟ್ ಡೇ ತ್ರೀ ಡೇಸ್ ನೋಡಿ ಈಗ ಬಂದು.